ಕಳೆದ ಸೆಪ್ಟೆಂಬರ್ 24ರಂದು ಲಡಾಖ್ನ ರಾಜಧಾನಿ ಲೇಹ್ನಲ್ಲಿ ಹೆಚ್ಚಿನ ಸಾಂವಿಧಾನಿಕ ಭದ್ರತೆ ಮತ್ತು ರಾಜ್ಯದ ಸ್ಥಾನಮಾನಕ್ಕಾಗಿ ಶಾಂತಿಯುತವಾಗಿ ನಡೆಯುತ್ತಿದ್ದ ಉಪವಾಸ ಸತ್ಯಾಗ್ರಹವು ಹಿಂಸಾಚಾರಕ್ಕೆ ತಿರುಗುತ್ತದೆ. ಪೊಲೀಸ್ ಗೋಲಿಬಾರ್ನಲ್ಲಿ 4 ಮೃತಪಟ್ಟರೆ 80ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆಂದು ವರದಿಗಳು ತಿಳಿಸುತ್ತಿವೆ. ಇನ್ನು ಪ್ರತಿಭಟನಾಕಾರರು ಅಲ್ಲಿನ BJP ಕಚೇರಿ ಮತ್ತು ಪೊಲೀಸ್ ವ್ಯಾನ್ಗಳಿಗೆ ಬೆಂಕಿ ಹಚ್ಚುತ್ತಾರೆ. ಯುವಜನರೇ ಪ್ರಮುಖವಾಗಿದ್ದ ಈ ಪ್ರತಿಭಟನೆಯನ್ನು ಜೆನ್ಜಿ ಹೋರಾಟ ಎಂದೇ ಕರೆಯಲಾಗಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಸುಮಾರು 50ಕ್ಕೂ ಹೆಚ್ಚು ಪ್ರತಿಭಟನಾಕಾರರನ್ನು ಬಂಧಿಸಲಾಗಿದೆ. ವೀಕ್ಷಕರೇ ನಮಸ್ಕಾರ, eedina.comಗೆ ಸ್ವಾಗತ. ನಾನು ಮನೋಜ್. ಕಳೆದ ಸುಮಾರು 5 ವರ್ಷಗಳಿಂದಲೂ ಲಡಾಖಿನ ಸಾಂವಿಧಾನಿಕ ಭದ್ರತೆ ಮತ್ತು ರಾಜ್ಯದ ಸ್ಥಾನಮಾನ ಮತ್ತು ಅಲ್ಲಿನ ಪರಿಸರ ಸಂರಕ್ಷಣೆಗಾಗಿ ಗಾಂಧಿ ಮಾರ್ಗದಲ್ಲಿ ಹೋರಾಟ ನಡೆಸುತ್ತಿದ್ದ ಲಡಾಖಿನ ಶಿಕ್ಷಣ ತಜ್ಞ, ಪರಿಸರ ಪ್ರೇಮಿ ಹಾಗೂ ವಿಜ್ಞಾನಿ ಸೋನಂ ವಾಂಗ್ಚುಕ್ ಅವರು ಯುವಕರ ಈ ಹಿಂಸಾತ್ಮಕ ಹೋರಾಟಕ್ಕೆ ಪ್ರೇರಣೆ ನೀಡಿದ್ದಾರೆಂದು ಹಾಗೂ ಪಾಕಿಸ್ತಾನಿ ಗುಪ್ತಚಾರದೊಂದಿಗೆ ಸಂಪರ್ಕ ಹೊಂದಿರುವ ಕಾರಣ ಅವರಿಂದ ಸಾರ್ವಜನಿಕ ಸುವ್ಯವಸ್ಥೆ ಮತ್ತು ದೇಶದ ಭದ್ರತೆಗೆ ಅಪಾಯವಿದೆ ಎಂಬ ಆರೋಪದಡಿ ರಾಷ್ಟ್ರೀಯ ಸುಭದ್ರತಾ ಕಾಯ್ದೆಯಡಿ ಬಂಧಿಸಿ ರಾಜಸ್ಥಾನದ ಜೋಧ್ಪುರದ ಜೈಲಿಗೆ ಕಳುಹಿಸಲಾಗಿದೆ. ದೇಶದ ಗಡಿ ಸುಭದ್ರತೆ ಮತ್ತು ಪಾಕಿಸ್ತಾನ ಹಾಗೂ ಚೀನಾ ದೇಶಗಳೊಂದಿಗೆ ಇಲ್ಲಿನ ತನಕ ನಡೆದಿರುವ ಪ್ರತಿಯೊಂದು ಯುದ್ಧ ಮತ್ತು ಗಡಿ ಸಂರಕ್ಷಣಾ ಕಾರ್ಯಗಳಲ್ಲಿ ಭಾರತೀಯ ಸೇನೆಯ ಬೆಂಗಾವಲಾಗಿದ್ದ ಈ ಶಾಂತಿಪ್ರಿಯ ಲಡಾಖ್ ಜನರು ಹಿಂಸೆಗಿಳಿದಿದ್ದಾದರೂ ಹೇಗೆ? ಅವರ ಬೇಡಿಕೆಗಳು ನ್ಯಾಯಯುತವೇ? ಲಡಾಖಿನ ಅಭಿವೃದ್ಧಿ ಹಾಗೂ ಪರಿಸರ ಸಂರಕ್ಷಣೆಗಾಗಿ ಶ್ರಮಿಸುತ್ತಿರುವ ಸೋನಂ ಅವರು ನಿಜಕ್ಕೂ ದೇಶದ್ರೋಹಿಯೇ ಎಂಬುದನ್ನು ಯೋಚಿಸಬೇಕಾಗಿದೆ. ಪುಟ್ಟ ಟಿಬೆಟ್ ಎಂದೇ ಕರೆಯಲ್ಪಡುವ ಲಡಾಖ್ ಪ್ರದೇಶದಲ್ಲಿ ಸುಮಾರು 40% ಅಷ್ಟು ಜನರು ಟಿಬೆಟ್ನ ಬೌದ್ಧ ಧರ್ಮದವರಿದ್ದಾರೆ. ಸ್ವತಂತ್ರ ನಂತರದಿಂದ ಜಮ್ಮು ಮತ್ತು ಕಾಶ್ಮೀರ ರಾಜ್ಯದ ಭಾಗವಾಗಿದ್ದ ಲಡಾಖ್ ಆಗಸ್ಟ್ 2019ರಿಂದ ಪ್ರತ್ಯೇಕ ಕೇಂದ್ರಾಡಳಿತ ಪ್ರದೇಶವಾಗಿ ಘೋಷಿಸಲ್ಪಟ್ಟು ಕೇಂದ್ರ ಸರ್ಕಾರವು ನೇಮಿಸಿದ ಲೆಫ್ಟಿನೆಂಟ್ ಗವರ್ನರ್ ಅವರ ನೇರ ಆಡಳಿತ ಹೊಂದಿದೆ. ಲೇಹ್ ಮತ್ತು ಕಾರ್ಗಿಲ್ ಎಂಬ 2 ಜಿಲ್ಲೆಗಳನ್ನು ಹೊಂದಿರುವ ಲಡಾಖ್ನಲ್ಲಿ ಸುಮಾರು 46% ಮುಸ್ಲಿಮರಿದ್ದು ಹೆಚ್ಚಿನವರು ಕಾರ್ಗಿಲ್ನಲ್ಲಿದ್ದಾರೆ. ಅನ್ಯೋನ್ಯ ಜನಜೀವನವಿದ್ದ ಲಡಾಖ್ ಶಾಂತಿಪ್ರಿಯತೆಯ ಸಹಭಾಗಿ ಜೀವನಕ್ಕೆ ಹೆಸರಾಗಿತ್ತು. ಲಡಾಖ್ ಜನರ ದೇಶಭಕ್ತಿ ಮತ್ತು ಅವರ ಅನನ್ಯ ಸೇವೆಗಳು ನಾಗರಿಕ ಅಸ್ತಿತ್ವವನ್ನು ಮೀರಿ ಭಾರತೀಯ ಸೇನೆ, ಗುಪ್ತಚಾರ ಹಾಗೂ ಗಡಿ ರಕ್ಷಣಾ ಕಾರ್ಯತಂತ್ರದಲ್ಲಿ ಬಹು ಆಳವಾಗಿ ಮಿಳಿತವಾಗಿವೆ. ಇವರು ನೀಡಿರುವ ಅಪರಿಮಿತ ಸೇವೆಯನ್ನು ಸ್ಮರಿಸುವ ಸೇನೆಯ ಹಿರಿಯ ಅಧಿಕಾರಿಗಳು ಸೆಪ್ಟೆಂಬರ್ 24ರಂದು ಘಟಿಸಿದ ಹಿಂಸೆಯು ಆಶ್ಚರ್ಯ ಹುಟ್ಟಿಸುವುದಲ್ಲದೆ ಇದನ್ನು ದೇಶದ್ರೋಹವೆಂದು ಬಣ್ಣಿಸುವುದು ಅಷ್ಟಕ್ಕೂ ಸರಿಯಲ್ಲವೆಂದಿದ್ದಾರೆ. ಇನ್ನು ಪಾಕಿಸ್ತಾನ ಮತ್ತು ಚೈನಾದ ಗಡಿ ಹಂಚಿಕೊಳ್ಳುವ ಲಡಾಖ್ ಅತಿ ಎತ್ತರದ ಯುದ್ಧ ಭೂಮಿ ಎಂದೇ ಕರೆಯಲ್ಪಡುವ ಸಿಯಾಚಿನ್ ಗ್ಲೇಸಿಯರ್ ಮತ್ತು 1999ರ ಯುದ್ಧ ಸ್ಥಳವಾದ ಕಾರ್ಗಿಲನ್ನು ಒಳಗೊಂಡಿದೆ. ಸಿಯಾಚಿನ್ ಗ್ಲೇಸಿಯರ್ ಮೇಲಿನ ಭಾರತದ ನಿಯಂತ್ರಣವು ಚೀನಾ ಪಾಕಿಸ್ತಾನಗಳ ನಡುವಿನ ಸಂಪರ್ಕವನ್ನು ತಡೆಯಲು ಅಗತ್ಯವಾದರೆ ಇಲ್ಲಿನ ಭೂ ರಾಜಕೀಯದ ಕೂಡು ಹಾದಿಯು ಕಾರ್ಯತಂತ್ರದ ದೃಷ್ಟಿಯಿಂದ ದಕ್ಷಿಣ, ಮಧ್ಯ ಮತ್ತು ಪೂರ್ವ ಏಷ್ಯಾಗಳನ್ನು ಛೇದಿಸುವ ಬಫರ್ ವಲಯವಾಗಿರುವ ಕಾರಣ ಭಾರತವು ಇಲ್ಲಿ ತನ್ನ ಪ್ರಾದೇಶಿಕ ಪ್ರಭಾವ ಮತ್ತು ಭದ್ರತಾ ಕಾರ್ಯಗಳ ಮೇಲೆ ನಿಯಂತ್ರಣ ಸಾಧಿಸುವುದು ಮುಖ್ಯವಾಗಿದೆ. ಈ ಹಿನ್ನೆಲೆಗಳಿಂದ ಹಿಮಾಲಯದ ತಪ್ಪಲಿನಲ್ಲಿರುವ ಲಡಾಖ್ ಭಾರತದ ಗಡಿ ಭದ್ರತಾ ಮತ್ತು ಕಾರ್ಯತಂತ್ರಗಳ ಅತಿ ಸೂಕ್ಷ್ಮ ಮತ್ತು ನಿರ್ಣಾಯಕ ಪ್ರದೇಶವಾಗಿದೆ ಎನ್ನುವುದು ಅನೇಕ ಅನುಭವಿ ಸೇನಾನಿಗಳ ಅಭಿಪ್ರಾಯವಾಗಿದೆ. ಇಲ್ಲಿನ ಕಠಿಣ ಭೂಪ್ರದೇಶ, ಹವಾಮಾನ, ಹೆಪ್ಪುಗಟ್ಟಿದ ನದಿ ಕಣಿವೆಗಳು, ದೂರ ದಾರಿಯ ಪರ್ವತ ಮಾರ್ಗ ಹಾಗೂ ಗುಪ್ತ ಮಾರ್ಗಗಳ ಬಗ್ಗೆ ಸರಿಸಾಟಿ ಇಲ್ಲದ ಜ್ಞಾನ ಹೊಂದಿರುವ ಲಡಾಖ್ ಜನರು ಈ ದೇಶ ಕಂಡ ಎಲ್ಲ ಯುದ್ಧ ಮತ್ತು ಇತರ ಸೇನಾ ಕಾರ್ಯಾಚರಣೆಗಳಲ್ಲಿ ಸೇನೆಯ ಹೆಗಲಿಗೆ ಹೆಗಲು ಜೋಡಿಸಿ ನೀಡಿರುವ ಸೇವೆಗಳು ಬಹು ಅನನ್ಯವಾದುದೆಂದು ಹೇಳಲಾಗಿದೆ. ಇನ್ನು ಹಿಮಚಿರತೆಗಳು ಎಂದೇ ಹೆಸರಾದ ಲಡಾಖಿ ಸ್ಕೌಟ್ಸ್ ಮತ್ತು ಪರ್ವತ ಪದಾತಿ ದಳಗಳು ಈ ಎತ್ತರದ ಪ್ರದೇಶದ ಯುದ್ಧದಲ್ಲಿ ವಿಶೇಷ ಪರಿಣಿತಿ ಹೊಂದಿದ್ದು ಗಡಿ ರಕ್ಷಣೆಯಲ್ಲಿ ಮಹತ್ವದ ಪಾತ್ರ ವಹಿಸ್ತವೆ. 1500 ಅಡಿಗಳಿಗೂ ಎತ್ತರದ ಪ್ರದೇಶಗಳಿಗೆ ಹೊಂದಿಕೊಳ್ಳುವ ಇವರ ದೇಹ ಪ್ರಕೃತಿಯು ಸೇನಾ ಕಾರ್ಯಾಚರಣೆಗಳಿಗೆ ಅನುಕೂಲವಾಗಿದೆ. ಇದರೊಂದಿಗೆ ಗಡಿಯಲ್ಲಿರುವ ಸೈನಿಕರಿಗೆ ಅಗತ್ಯ ಸಾಮಗ್ರಿ, ಇಂಧನ, ವಸತಿ ಹಾಗೂ ಆಹಾರ ಒದಗಿಸುವುದು, ವಿದೇಶಿಗರ ಚಲನವಲನ ಮತ್ತು ನುಸುಳುಕೋರರ ಬಗ್ಗೆ ಸೂಕ್ಷ್ಮ ಗಮನ ವಹಿಸುತ್ತಾ ಮಾಹಿತಿ ರವಾನಿಸುವ ಕೆಲಸಗಳಲ್ಲಿ ಅವಿರತವಾಗಿ ಕಾರ್ಯನಿರ್ವಹಿಸುತ್ತಿರುವ ಇವರನ್ನು ತೀವ್ರವಾಗಿ ದೇಶಪ್ರೇಮ ಹೊಂದಿರುವ ನಿಷ್ಠಾವಂತ ಗಡಿ ರಕ್ಷಕರು ಎಂದು ಭಾರತೀಯ ಸೇನೆಯು ಗುರುತಿಸುತ್ತದೆ. ಇಂತಹ ಜನರ ಮತ್ತು ಸೂಕ್ಷ್ಮ ಗಡಿ ಪ್ರದೇಶವಾದ ಲಡಾಖಿನ ವಿಷಯದಲ್ಲಿ ಸರ್ಕಾರವು ಬಹು ಜವಾಬ್ದಾರಿಯಿಂದ ವರ್ತಿಸುತ್ತಿದ್ದರೆ ಗಡಿಯಲ್ಲಿ ಅಪಾಯಕ್ಕೆ ಆಹ್ವಾನ ನೀಡಿದಂತಾಗುತ್ತದೆ ಎಂಬುದು ನಿವೃತ್ತ ಹಿರಿಯ ಸೇನಾಧಿಕಾರಿಯೊಬ್ಬರ ಎಚ್ಚರಿಕೆಯ ಮಾತಾಗಿದೆ. ಶಾಂತಿ ಪ್ರಿಯತೆಗೆ ಹೆಸರಾದ ಈ ಜನರು, ಅದರಲ್ಲೂ ಮುಖ್ಯವಾಗಿ ಯುವಜನಾಂಗವು ಸೆಪ್ಟೆಂಬರ್ 24ರಂದು ಹಿಂಸಾಚಾರದಲ್ಲಿ ತೊಡಗಿದ್ದೇಕೆ? ಮತ್ತವರ ಬೇಡಿಕೆಯಾದರೂ ಏನು? ಈ ಪ್ರಶ್ನೆಗಳಿಗೆ 2019ರಲ್ಲಿ ಜಮ್ಮು ಮತ್ತು ಕಾಶ್ಮೀರದಿಂದ ಬೇರ್ಪಟ್ಟು ಕೇಂದ್ರಾಡಳಿತ ಪ್ರದೇಶವಾಗಿ ಘೋಷಣೆಯಾದಾಗ ಇಲ್ಲಿನ ಜನರು, ಅಂದರೆ ಲಡಾಖ್ನ ಜನರು ಸಂತಸ ವ್ಯಕ್ತಪಡಿಸಿದರೆ ಸೋನಂ ವಾಂಗ್ಚುಕ್ ಅವರು ಪ್ರಧಾನಿ Narendra Modi ಅವರನ್ನ ಅಭಿನಂದಿಸ್ತಾರೆ. ಆದರೆ ಶಾಸಕಾಂಗವಿಲ್ಲದ ಕೇಂದ್ರಾಡಳಿತವು ಲಡಾಖಿಗೆ ಉಪಯೋಗವಿಲ್ಲವೆಂದು ತಿಳಿಸಿದಾಗ ಅಲ್ಲಿನ ಜನರು ನಿರಾಶೆಗೊಳ್ತಾರೆ. ಪ್ರಸ್ತುತದ ಶಾಸಕಾಂಗವಿಲ್ಲದ ಕೇಂದ್ರಾಡಳಿತ ಪ್ರದೇಶದ ಸ್ಥಾನಮಾನವು ಲಡಾಖ್ನ ಅಸ್ತಿತ್ವ ಮತ್ತು ಪ್ರಜಾಪ್ರಭುತ್ವದ ಹಕ್ಕುಗಳನ್ನು ರಕ್ಷಿಸಲು ವಿಫಲವಾಗಿ ಜನರಲ್ಲಿ ಅನನ್ಯ ಭಾವವನ್ನು ಉಂಟುಮಾಡಿದೆ. ಆರ್ಟಿಕಲ್ 370ರ ರದ್ದತಿ ಕಾರಣ ಹೊರಗಿನವರು ಭೂಮಿಯನ್ನು ಖರೀದಿಸಬಹುದಾಗಿದ್ದರಿಂದ ಕಡಿವಾಣವಿಲ್ಲದೆ ಹೆಚ್ಚುವ ಕೈಗಾರೀಕರಣ ಮತ್ತು ಪ್ರವಾಸೋದ್ಯಮಗಳು ಈಗಾಗಲೇ ಕೊರತೆಯಲ್ಲಿರುವ ಅಲ್ಲಿನ ಸೂಕ್ಷ್ಮ ನೈಸರ್ಗಿಕ ಸಂಪನ್ಮೂಲಗಳ ಮಿತಿ ಮೀರಿದ ಬಳಕೆಯಿಂದ ಪರಿಸರಕ್ಕೆ ಇನ್ನೂ ಹೆಚ್ಚಿನ ಹಾನಿ ತರುತ್ತದೆಂಬುದು ಅಲ್ಲಿನವರ ಕಳಕಳಿಯಾಗಿದೆ. ರಾಜ್ಯಕ್ಕೆ ಮೀಸಲಾದ ಲೋಕಸೇವಾ ಆಯೋಗದ ಕೊರತೆಯಿಂದ ಸ್ಥಳೀಯರಿಗೆ ಉದ್ಯೋಗ ಭದ್ರತೆ ಇರದ ಕಾರಣ ಕೆಲಸಗಳು ಹೊರಗಿನವರ ಪಾಲಾಗುವ ಭಯ ಅವರನ್ನು ಕಾಡ್ತಿದೆ. ಇನ್ನು ಸಾಂಖ್ಯಿಕ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯದಿಂದ ನಡೆದ PLFS ಸಮೀಕ್ಷೆ ಪ್ರಕಾರ 2022-23ರಲ್ಲಿ ಲಡಾಖ್ನ 26.5%ರಷ್ಟು ಪದವೀಧರರು ನಿರುದ್ಯೋಗಿಗಳಾಗಿದ್ದು, ಇದು ರಾಷ್ಟ್ರೀಯ ಸರಾಸರಿ 13.4ಕ್ಕಿಂತ ಗಣನೀಯವಾಗಿ ಹೆಚ್ಚಿದೆ ಎಂದು The Tribune ಪತ್ರಿಕೆಯು 18ನೇ ಡಿಸೆಂಬರ್ 2023ರಲ್ಲಿ ವರದಿ ಮಾಡಿದೆ. ಇನ್ನು ಲಡಾಖ್ ಭೂವೈಜ್ಞಾನಿಕವಾಗಿ ಶ್ರೀಮಂತ ಪ್ರದೇಶವಾಗಿದ್ದು ಅನೇಕ ಖನಿಜಾಂಶಗಳ ನಿಕ್ಷೇಪಗಳನ್ನು ಹೊಂದಿದೆ. ಸರ್ಕಾರವು ನವೀಕರಿಸಬಹುದಾದ ಇಂಧನ ವಲಯದಲ್ಲಿ ಹೂಡಿಕೆಯನ್ನು ಉತ್ತೇಜಿಸುತ್ತಿದ್ದು ಕೈಗಾರಿಕೆ ಮತ್ತು ಭೂಮಿ ಹಂಚಿಕೆಯ ನೀತಿಗಳನ್ನು ಜಾರಿ ಮಾಡಿದೆ. ಈ ನಿಟ್ಟಿನಲ್ಲಿ ಸೌರ ಮತ್ತು ವಾಯುಶಕ್ತಿಯ ಪಾರ್ಕ್ ನಿರ್ಮಿಸುವ ಬೃಹತ್ ಯೋಜನೆಗಾಗಿ ಚಾಂಗ್ತಾಂಗ್ ಪ್ರದೇಶದ ಸಾವಿರಾರು ಎಕರೆಗಳ ಎತ್ತರದ ಹುಲ್ಲುಗಾವಲು ಪ್ರದೇಶವನ್ನು ಹಂಚಿಕೆ ಮಾಡಲಿದೆ. ಇದರಿಂದಾಗಿ ಪಶ್ಮೀನಾ ಮೇಕೆಗಳನ್ನು ಸಾಕುವ ಸ್ಥಳೀಯ ಅಲೆಮಾರಿ ಸಮುದಾಯವು ತಮ್ಮ ಸಾಂಪ್ರದಾಯಿಕ ಮೇವಿನ ಭೂಮಿಯನ್ನು ಕಳೆದುಕೊಳ್ಳುವ ಭೀತಿ ಹೊಂದಿದ್ದಾರೆ. ಜೊತೆಗೆ ಇತರೆ ಸಣ್ಣ ಮತ್ತು ಮಧ್ಯಮ ಮಟ್ಟದ ಸುಮಾರು 1,000ಕ್ಕೂ ಹೆಚ್ಚು ಕೈಗಾರಿಕೆಗಳಿಗೆ ಭೂಮಿ ವಶಪಡಿಸಿಕೊಳ್ಳುವ ತಯಾರಿ ನಡೆದಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಲಡಾಖ್ ಜನರಿಗೆ ಅಭಿವೃದ್ಧಿಯ ಪ್ರಾಮುಖ್ಯತೆ ಗೊತ್ತಿದೆಯಾದರೂ ಅತಿ ಸೂಕ್ಷ್ಮ ಪರಿಸರದ ಈ ಪ್ರದೇಶಕ್ಕೆ ಸೂಕ್ತವಲ್ಲದ ಬೃಹತ್ ಅಭಿವೃದ್ಧಿ ಯೋಜನೆಗಳು ಹೆಚ್ಚಿನ ಪರಿಸರ ನಾಶಕ್ಕೆ ದಾರಿಯಾಗುವ ಜೊತೆಗೆ ಮುಂದೆ ದೊಡ್ಡ ಮಟ್ಟದ ಪ್ರಾಕೃತಿಕ ಅವಘಡಗಳು ಜರುಗುತ್ತವೆ ಎಂಬುದು ಸ್ಥಳೀಯರ ವಾದವಾಗಿದೆ. ಇನ್ನು ಸೋನಂ ವಾಂಗ್ಚುಕ್ ಅವರು ಮೊದಲಿಗೆ ಕೇಂದ್ರ ಸರ್ಕಾರದ ಸೌರಶಕ್ತಿ ಬಳಕೆಯ ವಿಚಾರವನ್ನು ಸ್ವಾಗತಿಸಿದ್ದು ನಿಜವಾಗಿದ್ದರೂ ಅದು ಸಣ್ಣ ಘಟಕಗಳ ಸುಸ್ಥಿರತೆಯುಳ್ಳ ಪರಿಸರ ಸ್ನೇಹಿ ವಿಧಾನವಾದ ಯೋಜನೆ ಇರಬಹುದೆಂದು ಕಲ್ಪನೆಯಾಗಿತ್ತೇ ಹೊರತು ಪರಿಸರ ನಾಶಕ್ಕೆ ಮೂಲವಾಗುವ ಇಂತಹ ಬೃಹತ್ ಯೋಜನೆಯನ್ನಲ್ಲ ಎಂದು ಹೇಳಲಾಗಿದೆ. ಎಲ್ಲ ಕಾರಣಗಳಿಂದಾಗಿ ಅಲ್ಲಿನ ಜನರು ಹಾಗೂ ಲಡಾಖ್ ಸಂಘಟನೆಗಳು, ಅಂದರೆ ಅಲ್ಲಿನ ಲೇ ಅಪೆಕ್ಸ್ ಬಾಡಿ ಮತ್ತು ಕಾರ್ಗಿಲ್ ಡೆಮೊಕ್ರೆಟಿಕ್ ಅಲಯನ್ಸ್ ಸೋನಂ ವಾಂಗ್ಚುಕ್ ಅವರ ನೇತೃತ್ವದಲ್ಲಿ ಸುಮಾರು 5 ವರ್ಷಗಳಿಂದಲೂ ಅಹಿಂಸಾತ್ಮಕ ಸತ್ಯಾಗ್ರಹಗಳನ್ನು ನಡೆಸುತ್ತಲೇ ಬಂದಿವೆ. ಕಳೆದ ವರ್ಷ ಇವರು ಲಡಾಖ್ನಿಂದ ದೆಹಲಿ ತನಕ ಸುಮಾರು 1,000 ಕಿಲೋಮೀಟರ್ ದೂರವನ್ನು ಕಾಲ್ನಡಿಗೆ ಮೂಲಕ ಕ್ರಮಿಸಿ ತಮ್ಮ ಪ್ರತಿಭಟನೆ ನಡೆಸಿದ್ದು ದೇಶದ ಗಮನ ಸೆಳೆದಿತ್ತು. ಹೀಗೆ ಸುದೀರ್ಘ ಹಾಗೂ ಶಾಂತಿಯುತ ಸತ್ಯಾಗ್ರಹಗಳ ಮೂಲಕ ತಮ್ಮ ಭೂಮಿ, ಉದ್ಯೋಗ ಮತ್ತು ವಿಶಿಷ್ಟ ಸಂಸ್ಕೃತಿಯನ್ನು ಕಾಪಾಡುವ ಸಲುವಾಗಿ ಲಡಾಖ್ ಪ್ರದೇಶಕ್ಕೆ ರಾಜ್ಯದ ಸ್ಥಾನಮಾನ, ಸಂವಿಧಾನದ 6ನೇ ಪರಿಚ್ಛೇದದಡಿ ಆದಿವಾಸಿ ಸ್ಥಾನ, ರಾಜ್ಯಕ್ಕೆ ಸೀಮಿತವಾದ ಸಾರ್ವಜನಿಕ ಸೇವಾ ಆಯೋಗ ಮತ್ತು 2 ಸಂಸದೀಯ ಸ್ಥಾನಗಳು ಬೇಕೆಂಬ 4 ಬೇಡಿಕೆಗಳನ್ನು ಕೇಂದ್ರ ಸರ್ಕಾರದ ಮುಂದಿಟ್ಟಿದ್ದರು. BJP ಪಕ್ಷವೂ ಸಹ 2019ರ ಲೋಕಸಭಾ ಮತ್ತು ಲಡಾಖ್ ಸ್ವಾಯತ್ತಗಿರಿ ಅಭಿವೃದ್ಧಿ ಮಂಡಳಿಯ 2020ರ ಚುನಾವಣೆಗಳಲ್ಲಿ ಲಡಾಖಿಗೆ ರಾಜ್ಯದ ಸ್ಥಾನಮಾನ ಹಾಗೂ ಸಂವಿಧಾನದ 6ನೇ ಪರಿಚ್ಛೇದದ ಸವಲತ್ತು ನೀಡುವ ಪ್ರಮುಖ ಭರವಸೆಗಳನ್ನು ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿಕೊಂಡು ಗೆಲುವನ್ನು ಪಡೆದಿತ್ತು. ಅಲ್ಲದೆ 4ನೇ ಸೆಪ್ಟೆಂಬರ್ 2019ರಲ್ಲೇ ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗವು ಆದಿವಾಸಿ ಸ್ಥಾನವನ್ನು ರಾಜ್ಯಕ್ಕೆ ನೀಡಬಹುದೆಂಬ ಶಿಫಾರಸನ್ನು ಮಾಡಿ ಈ ಸ್ಥಾನವು ಸ್ಥಳೀಯರಿಗೆ ಪ್ರಜಾಪ್ರಭುತ್ವ ಅಧಿಕಾರವನ್ನು ಒದಗಿಸುವ ಮೂಲಕ ಅಲ್ಲಿನ ವಿಶಿಷ್ಟ ಸಂಸ್ಕೃತಿ ಮತ್ತು ಪ್ರದೇಶದ ರಕ್ಷಣೆಯನ್ನು ಪ್ರೋತ್ಸಾಹಿಸಲು ಸಹಾಯಕವಾಗಿದೆ ಎಂದು ಹೇಳಿರುವುದನ್ನು ದಿ ಹಿಂದೂ ಪತ್ರಿಕೆಯು 26 ಸೆಪ್ಟೆಂಬರ್ 2025ರಂದು ವರದಿ ಮಾಡಿದೆ. 5 ವರ್ಷಗಳಿಂದ ಬೇರೆ ಬೇರೆ ಅವಧಿಯಲ್ಲಿ ನಡೆದಿದ್ದ ಸತ್ಯಾಗ್ರಹಗಳ ಭಾಗವಾಗಿ 10ನೇ ಸೆಪ್ಟೆಂಬರ್ನಲ್ಲಿ ಲೇಹ್ನಲ್ಲಿ ಮುಂದುವರಿದ ಉಪವಾಸ ಸತ್ಯಾಗ್ರಹವು 24ರಂದು ಮೊದಲ ಸಲ ಹಿಂಸೆಗೆ ತಿರುಗುತ್ತದೆ. ಇದರಿಂದಾಗಿ ಉಪವಾಸ ಸತ್ಯಾಗ್ರಹದ ನಾಯಕತ್ವ ವಹಿಸಿದ್ದ ಸೋನಂ ವಾಂಗ್ಚುಕ್ ಅವರು ಸತ್ಯಾಗ್ರಹವನ್ನು ನಿಲ್ಲಿಸ್ತಾರೆ. ಸೆಪ್ಟೆಂಬರ್ 24ರಂದು ನಡೆದದ್ದಾದರೂ ಏನು? ಹಲವು ಮೂಲಗಳ ಪ್ರಕಾರ ಸೆಪ್ಟೆಂಬರ್ 23ರಂದು ಸತ್ಯಾಗ್ರಹದಲ್ಲಿದ್ದ ಇಬ್ಬರು ವೃದ್ಧರು ತೀವ್ರವಾಗಿ ಅಸ್ವಸ್ಥರಾದ ಸುದ್ದಿಯು ಜನರ ಅಸಮಾಧಾನಕ್ಕೆ ಕಾರಣವಾಗಿ ಲಡಾಖ್ ಅಪೆಕ್ಸ್ ಸಂಸ್ಥೆಯ ಯುವ ವಿಭಾಗವು ಸೆಪ್ಟೆಂಬರ್ 24ರಂದು ಲೇಹ್ನ ಸಂಪೂರ್ಣ ಬಂದ್ಗೆ ಕರೆ ನೀಡುತ್ತದೆ. 24ರಂದು ಯುವ ಗುಂಪು ರಸ್ತೆಯಲ್ಲಿ ಮೆರವಣಿಗೆ ಹೊರಟಿದ್ದಾಗ ಘರ್ಷಣೆ ಉಂಟಾಗಿ ಕಲ್ಲು ತೂರಾಟ ನಡೆಯುತ್ತದೆ. ಗಲಭೆ ಮುಂದುವರಿದು ಪೊಲೀಸರ ಗುಂಡೇಟಿನಿಂದ 4 ಜನರು, ಇದರಲ್ಲಿ ಒಬ್ಬರು ಕಾರ್ಗಿಲ್ ಯುದ್ಧದಲ್ಲಿ ಸೇವೆ ಮಾಡಿದ ಸೈನಿಕರು ಇರ್ತಾರೆ, ಇವರು ಮರಣ ಹೊಂದುತ್ತಾರೆ. ಸುಮಾರು 30 ಪೊಲೀಸ್ ಸಿಬ್ಬಂದಿ ಸೇರಿದಂತೆ ಸುಮಾರು 80 ಜನರು ಗಾಯಗೊಳ್ತಾರೆ. ಗಲಭೆಯಲ್ಲಿನ ಗುಂಪು BJP ಕಚೇರಿ ಮತ್ತು ಪೊಲೀಸ್ ವಾಹನಗಳಿಗೆ ಬೆಂಕಿ ಇಡ್ತದೆ. ಯುವಕರು ಜನರೇಷನ್ ಝೆಡ್ ಅಂದರೆ ಜೆನ್ಜಿ ಮಾದರಿಯ ಹಿಂಸೆಯಲ್ಲಿ ತೊಡಗಲು ಸೋನಂ ಅವರು ಪ್ರೇರಣೆ ನೀಡಿರುವುದರಲ್ಲದೆ ದೇಶದ ಸುಭದ್ರತೆಗೆ ಧಕ್ಕೆ ಉಂಟು ಮಾಡುವ ಕಾರ್ಯದಲ್ಲಿ ತೊಡಗಿದ್ದಾರೆಂಬ ಆರೋಪದಡಿ ಸರ್ಕಾರವು ರಾಷ್ಟ್ರೀಯ ಭದ್ರತಾ ಕಾಯ್ದೆಯಡಿ ಅವರನ್ನು ಬಂಧಿಸುತ್ತದೆ. ಜೊತೆಗೆ ಸುಮಾರು 50 ಯುವಕರನ್ನ ಸಹ ಬಂಧಿಸಿದ್ದು, ಆ ಘಟನೆಯಲ್ಲಿ ನೇಪಾಳಿಗರ ಮತ್ತು ಇತರೆ ವಿದೇಶಿ ಕೈವಾಡವೂ ಇದೆ ಎಂದು ಸರ್ಕಾರ ಹೇಳಿರ್ತದೆ. ಈ ಎಲ್ಲ ಆರೋಪಗಳನ್ನು ಸ್ಥಳೀಯರು ಮತ್ತು ಲಡಾಖ್ ಸಂಸ್ಥೆಗಳು ತಳ್ಳಿಹಾಕಿದ್ದು, ಈ ಆರೋಪಗಳು ಅದರಲ್ಲೂ ಮುಖ್ಯವಾಗಿ ಸೋನಂ ವಾಂಗ್ಚುಕ್ ಇವರ ಮೇಲಿನ ಆರೋಪವು ಹುರುಳಿಲ್ಲದ್ದು ಎಂದಿದೆ. ಇನ್ನು ಸರ್ಕಾರವು ತನ್ನದೇ ಭರವಸೆಗಳನ್ನು ಇಷ್ಟು ದೀರ್ಘಕಾಲವಾದರೂ ಪೂರೈಸದೆ ಯುವಕರ ಸಹನೆಯನ್ನು ಮಿತಿಮೀರಿ ಪರೀಕ್ಷಿಸಿದ ಪರಿಣಾಮ ಇದಾಗಿದೆ. ಇದರೊಂದಿಗೆ ನಿರುದ್ಯೋಗದಿಂದ ಹತಾಶರಾದ ಯುವಕರು ತಮ್ಮ ಕಣ್ಣೆದುರೇ ಪೊಲೀಸರು ನಾಲ್ವರನ್ನ ಗುಂಡಿಕ್ಕಿ ಕೊಂದ ಘಟನೆಯಿಂದ ಒಳಗೆ ಕುದಿಯುತ್ತಿದ್ದ ಕೋಪದ ಕಟ್ಟೆಯೊಡೆದು ಅವರನ್ನ ಹಿಂಸೆಗಿಳಿಯುವಂತೆ ಮಾಡಿತು ಎಂದಿದ್ದಾರೆ. ನೇಪಾಳಿಯರ ಅಥವಾ ಇನ್ಯಾವುದೇ ವಿದೇಶಿಗರ ಕೈಗೊಂಬೆ ಆಗುವಷ್ಟು ಮೂರ್ಖರಲ್ಲ ಲಡಾಖ್ ಜನರು. ಇದು ಕೇವಲ ನಮಗೆ ಕೆಟ್ಟ ಹೆಸರು ತರಲು ಮಾಡಿರುವ ಆರೋಪಗಳಾಗಿವೆ ಎನ್ನುತ್ತಾರೆ ಲಡಾಖ್ ಸಂಘಟನೆಗಳ ಪದಾಧಿಕಾರಿಗಳು. ಲಡಾಖ್ ಜನರ ಬೇಡಿಕೆಗಳು ನ್ಯಾಯಯುತವಾಗಿವೆ ಎಂಬುದು ರಾಜಕೀಯ ವಿಶ್ಲೇಷಕರ, ಅಭಿವೃದ್ಧಿ ತಜ್ಞರ ಮತ್ತು ನಿವೃತ್ತ ಸೇನಾಧಿಕಾರಿಗಳ ಅಭಿಪ್ರಾಯವಾಗಿದೆ. ಈ ಘಟನೆಗೂ ಮೊದಲೇ ಗೃಹ ಸಚಿವಾಲಯವು ನಿಗದಿಸಿದ್ದ ಅಕ್ಟೋಬರ್ 6ರ ಸಭೆಗೆ ಸೋನಂ ಅವರು ಬರದಂತೆ ತಡೆಯುವ ಹುನ್ನಾರವೆಂದು ಕೆಲವರು ಆರೋಪಿಸಿದರೆ, ಸೋನಂ ಅವರು ಲಡಾಖ್ ಪ್ರದೇಶಕ್ಕೆ ಅಪಾರವಾದ ಕೊಡುಗೆ ನೀಡಿದ್ದು, ಗಾಂಧಿವಾದಿಯಾಗಿರುವ ಇವರು ದೇಶದ್ರೋಹದ ಕೃತ್ಯದಲ್ಲಿ ತೊಡಗಿದ್ದಾರೆಂಬ ಸರ್ಕಾರದ ಆರೋಪವನ್ನು ನಂಬಲು ಸಾಧ್ಯವಿಲ್ಲ ಎಂಬುದು ಹೆಚ್ಚಿನವರ ಮಾತಾಗಿದೆ. ಈಗಾಗಲೇ ಜೋಧ್ಪುರ ಜೈಲಿನೆದುರು ಅವರ ಬಂಧನವನ್ನು ವಿರೋಧಿಸಿ ಪ್ರತಿಭಟನೆಗಳು ಸಹ ನಡೆಯುತ್ತಿವೆ. ಇನ್ನು ಲಡಾಖ್ ಸಂಘಟನೆಗಳು ಸರ್ಕಾರದ ನಡೆಯನ್ನು ಬಹುವಾಗಿ ಟೀಕಿಸಿದ್ದು, ಘಟನೆಯನ್ನು ನ್ಯಾಯಾಂಗ ತನಿಖೆಗೆ ಒಳಪಡಿಸುವಂತೆ ಆಗ್ರಹಿಸಿ ಸೋನಂ ವಾಂಗ್ಚುಕ್ ಅವರನ್ನ ಸೇರಿದಂತೆ ಬಂಧನದಲ್ಲಿರುವ ಎಲ್ಲರನ್ನ ನಿಯಮರಹಿತವಾಗಿ ಬಿಡುಗಡೆ ಮಾಡುವ ತನಕ ಸರ್ಕಾರದ ಜೊತೆಗೆ ಮಾತುಕತೆ ಇಲ್ಲವೆಂದು ಹೇಳಿಕೆ ನೀಡಿದ್ದಾರೆ. ಈ ನಡುವೆ ಸೋನಂ ಅವರ ಪತ್ನಿ ಗೀತಾಂಜಲಿ ಅವರು ಸರ್ಕಾರದ ಆರೋಪವು ಶುದ್ಧ ಸುಳ್ಳಾಗಿರುವ ಕಾರಣ ಸೋನಂ ಅವರನ್ನ ಬಿಡುಗಡೆಗೊಳಿಸುವಂತೆ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸುತ್ತಾರೆ.
ಸುಪ್ರೀಂ ಕೋರ್ಟ್ ಸೋನಂ ಅವರ ಬಂಧನದ ಕಾರಣಗಳನ್ನು ಅವರ ಪತ್ನಿಯೊಂದಿಗೆ ಹಂಚಿಕೊಳ್ಳಲು ಸರ್ಕಾರಕ್ಕೆ ತಿಳಿಸಿದ್ದು, ಮುಂದಿನ ವಿಚಾರಣೆಯನ್ನು ಅಕ್ಟೋಬರ್ 14ಕ್ಕೆ ನಿಗದಿಪಡಿಸಿದೆ. ಇನ್ನು ಬಂಧಿಸಿದ್ದ ಪ್ರತಿಭಟನಾಕಾರರಲ್ಲಿ ಸುಮಾರು 26 ಜನರನ್ನು ಜಾಮೀನಿನ ಮೇಲೆ ಬಿಡುಗಡೆ ಮಾಡಲಾಗಿದೆ. ಈ ಘಟನೆಯ ಸುತ್ತ ಹಲವು ಪ್ರಶ್ನೆಗಳು ಎದ್ದಿದ್ದು, ಅವುಗಳಿಗೆ ಕೇಂದ್ರ ಸರ್ಕಾರವು ಉತ್ತರಿಸಬೇಕಾಗಿದೆ. ಸರ್ಕಾರವು ತಾನೇ ನೀಡಿದ್ದ ಭರವಸೆಗಳನ್ನ ಈಡೇರಿಸುತ್ತಿಲ್ಲವೇಕೆ? ಹಲವಾರು ಪ್ರಶಸ್ತಿ ಗಳಿಸಿರುವ ಸರ್ಕಾರವೇ ತನ್ನ ಹೊಸ ಶಿಕ್ಷಣ ನೀತಿಗೆ ಸಲಹೆ ಪಡೆದುಕೊಳ್ಳುತ್ತಿದ್ದ ಶಿಕ್ಷಣ ತಜ್ಞ, ಪರಿಸರ ಸಂರಕ್ಷಣೆಯ ಅನ್ವೇಷಕನಾದ ಪರಿಸರ ವಿಜ್ಞಾನಿ, ಚೀನಾ ವಸ್ತುಗಳನ್ನು ತ್ಯಜಿಸಲು ಕರೆ ನೀಡಿದ ಸ್ವದೇಶಿ, ಅಹಿಂಸಾತ್ಮಕ ಮಾರ್ಗದಲ್ಲಿ ಸತ್ಯಾಗ್ರಹ ನಡೆಸುತ್ತಿದ್ದ ಗಾಂಧಿವಾದಿ ಸೋನಂ ಅವರು ಅಚಾನಕ್ಕಾಗಿ ಪಾಕಿಸ್ತಾನಿ ಏಜೆಂಟರಾಗಿದ್ದು ಹೇಗೆ? ಇಂತಹ ಗಂಭೀರ ಆರೋಪಕ್ಕೆ ನೀಡಿರುವ ಪುರಾವೆ ಎಷ್ಟೊಂದು ಬಾಲಿಶ ಅನಿಸ್ತದೆ. ಆ ಪುರಾವೆ ಏನಂದರೆ, ಪಾಕಿಸ್ತಾನದಲ್ಲಿ ನಡೆದ ಪರಿಸರ ಸಂಬಂಧಿ ಕಾರ್ಯಾಗಾರದಲ್ಲಿ ಅವರು ಭಾಗವಹಿಸಿದರು ಎಂಬುದಷ್ಟೇ. ಹಾಗಾದರೆ ಕ್ರಿಕೆಟ್ನಲ್ಲಿ ಭಾಗವಹಿಸಲು ಪಾಕಿಸ್ತಾನಕ್ಕೆ ಹೋಗುವ ಆಟಗಾರರೆಲ್ಲರೂ ಪಾಕಿಸ್ತಾನಿ ಏಜೆಂಟರೇ ಎಂಬ ಅವರ ಮಡದಿಯ ಪ್ರಶ್ನೆಗೆ ನಿಮ್ಮ ಉತ್ತರವೇನು? ನನ್ನ ಮಗನನ್ನು ಕಾರ್ಗಿಲ್ ಯುದ್ಧದಲ್ಲಿ ಪಾಕಿಸ್ತಾನಿಗಳು ಕೊಲ್ಲಲಾಗಲಿಲ್ಲ, ಆದರೆ ಈ ದೇಶದ ಪೊಲೀಸರು ಅವನನ್ನು ಕೊಂದರು. ಗುಂಡೇಟಿನಿಂದ ಮಡಿದ ಕಾರ್ಗಿಲ್ ಸೈನಿಕನ ತಂದೆಯೊಬ್ಬರ ಹತಾಶೆಯ ಮಾತು ಇದಾಗಿದೆ. ನೇರವಾಗಿ ತಲೆಗೆ ಗುಂಡು ಹೊಡೆದು ಸಾಯಿಸಲು ನನ್ನ ಮಗನೇನು ಭಯೋತ್ಪಾದಕನೇ? ಪ್ರತಿಭಟನೆಯಲ್ಲಿನ ಜನರನ್ನು ನಿಯಂತ್ರಿಸುವುದು ಹೇಗೆಂದು ಪೊಲೀಸರಿಗೆ ತಿಳಿದಿರಲಿಲ್ವೇ? ಈ ರೀತಿಯ ಪ್ರಶ್ನೆಗಳಿಗೆ ನಿಮ್ಮ ಹತ್ರ ಉತ್ತರ ಇದೆಯೇ? ಜನರೊಂದಿಗೆ ಕಲಿತು ಮಾತನಾಡಿ, ಚರ್ಚಿಸಿ, ಸೂಕ್ತ ಪರಿಹಾರ ಕಂಡುಕೊಳ್ಳುವ ಬದ್ಧತೆಯ ಮೂಲಕ ಲಡಾಖ್ ಜನರಿಗೆ ನ್ಯಾಯ ಒದಗಿಸುವ ಜವಾಬ್ದಾರಿಯನ್ನು ಸರ್ಕಾರ ನಿರ್ವಹಿಸಬೇಕೆಂದು ಜನರ ಒತ್ತಾಸೆಯಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.